ರಾಜಕಾರಣಿಗಳು, ಮಾಜಿ ಮಂತ್ರಿಗಳು ಆದಂತಹ ರಾಜಶೇಖರ್ ಪಾಟೀಲ್ ಅವರು, ನಮ್ಮ ಪಕ್ಷದ ಮುಖಂಡರು, ಈ ಜಿಲ್ಲೆಯ ಹಿರಿಯ ನಾಯಕರಾದಂತಹ ಪ್ರಭು ಚವ್ಹಾಣ್ ಹಾಗೂ ಇನ್ನಿತರ ಮೇಲೆ ಪ್ರಭು ಚವ್ಹಾಣ್ ಅವರು ಮತ್ತು ಕೆಲವರು ನಮಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನ ನಾವು ನೋಡಿ ನಿಜವಾಗಿಯೂ ಕೂಡ ನಮಗೆ ದುಃಖ ಆಯಿತು. ಮೊಟ್ಟ ಮೊದಲಿಗೆ ರಾಜಶೇಖರ್ ಪಾಟೀಲ್ ಅವರ ಆ ಹೇಳಿಕೆ, ಆ ಮಾತು, ಆ ವಾಕ್ಯ 100ಕ್ಕೆ 100 ಅಪ್ಪಟ ಸುಳ್ಳದು. ಒಂದು ವೇಳೆ ಮಾಧ್ಯಮದವರಿಗೆ ನಿಮ್ಗೆ ಏನಾದರೂ ಸಂಶಯ ಒಂದು ವೇಳೆ ಇತ್ತು ಅಂದ್ರೆ
ಅಲ್ಲಿ ಕೂಬಾನ್ ಪರಿಸ್ಥಿತಿ ಈಗೇನ್ ಬಿಜೆಪಿ MLA ಅದಲ್ಲ ಬೀದರ್ನಾಗ ಎಲ್ಲರೂ ವಿರುದ್ಧ ಮಾಡ್ತಾರೆ. ಎಲ್ಲರೂ ಈಶ್ವರ ಖಂಡ್ರೆ ಮನ್ಯಾಗ ಇರ್ತಾರೆ ಮುಂಜಾನೆ ಇವತ್ತು ಹೆಚ್ಕೊಂಡು, ನಾನು ಲಿಂಗಾಯತ ನೀನು ಲಿಂಗಾಯತ, ಜೈ ಗುರು ಬಸವ ಜೈ ಗುರು. ಇಂಥ ಕಳ್ಳರನ್ನ ತಗೊಂಡು ಏನ್ ಮಾಡೋರ್ದಿರಿ? ಅದಕ್ಕೆ ಬಿಜೆಪಿ ನಮ್ ಕೈ ಕೊಡ್ರಿ, 150 ತಗೊಂಡ್ ಬರ್ತೀವಿ.